ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣವರಿಗೆ ಇವತ್ತಿನ ಜೈ ಶ್ರೀರಾಮ್. जो हिंदू हित में बात करेगा वही इस राज्य में राज करेगा। जो हिंदू हित में बात करेगा वही इस राज्य में राज करेगा ಅನ್ನುವಂಥ ಸ್ಲೋಗನ್ನಿಂದ ಇವತ್ತು ಶ್ರೀ ಶಕ್ತಿ ಯುವಕ ಮಂಡಳಿ ಹುಬ್ಬಳ್ಳಿಯವರ ನಮ್ಮ ಹುಬ್ಬಳ್ಳಿ ಧಾರವಾಡದ ಹೃದಯ ಸಾಮ್ರಾಟರಾದಂಥ ಶ್ರೀ ಸುಬ್ರಹ್ಮಣ್ಯಂ ಸಿರ್ಕೋಳವರು ಹಾಗೂ ಮಲ್ಲಪ್ಪಣ್ಣ ಸಿರ್ಕೋಳವರ ನೇತೃತ್ವದಲ್ಲಿ ಇನ್ನ ಉತ್ಸವ ಸಮಿತಿಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು 3000 ಮಠ ಮಹಾಸಂಸ್ಥಾನ ಮಠ ಹುಬ್ಬಳ್ಳಿಯವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಶ್ರೀ ರಾಜೇಶಪುರಿ ಜಟಾಬಾಬಾ ಹಿಮಾಲಯ ಇವರಲ್ಲಿಯೂ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಪೂಜ್ಯ ಶ್ರೀ ಭಾರ್ಗವಾನಂದ ಗಿರಿ ವೇದಾಂತ ಆಚಾರ್ಯರು ಅವರಲ್ಲಿಯೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳು ರುದ್ರಾಕ್ಷಿ ಮಠ ಹುಬ್ಬಳ್ಳಿ ಅವರಲ್ಲಿಯೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಶಿರೂರು ಪಾರ್ಕದ ಶ್ರೀ ಆನಂದ ಗುರುಸ್ವಾಮಿಗಳ ಅಲ್ಲಿಯೂ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನಮ್ಮ ಮಾಜಿ ಶಾಸಕರು ಆತ್ಮೀಯರಾದಂಥ ಶ್ರೀ ಅಶೋಕ್ ಕಾಟಿವೆ ಅವರೇ, ಕರ್ನಾಟಕದ ಭಾರತೀಯ ಜನತಾ ಪಾರ್ಟಿಯ ಶಿಸ್ತು ಸಮಿತಿ ಅಧ್ಯಕ್ಷರಾದಂಥ ಲಿಂಗರಾಜ್ ಪಾಟೀಲ್ ರೇ, ನಮ್ಮ ಪ್ರಕೋಷ್ಠ ಸಹ ಸಂಯೋಜಕರಾದಂಥ ಜಯತೀರ್ಥ ಕಟ್ಟಿ ಅವರೇ, ವಸಂತ್ ಹೊರಟ್ಟಿ ಅವರೇ, ಶ್ರೀಗದ್ದ ಗಣೇಶ್ ಶೇಟ್ ಅವರೇ, ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರುವಂತ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದ್ರೆ, ಯುವಕರೇ, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತ ಸನಾತನ ಹಿಂದೂ ಧರ್ಮದ ಎಲ್ಲ ನನ್ನ ಹಿಂದೂ ಬಾಂಧವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತು ಹುಬ್ಬಳ್ಳಿಯ ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಇವತ್ತು ಏನು ಶ್ರೀರಾಮನವಮಿ, ಈಗಾಗಲೇ ನಮ್ಮ ಪೂಜ್ಯರು ಹೇಳದಂತೆ ಇಲ್ಲಿ ಒಂದು ಹಿಂದೂ ಶಕ್ತಿ ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಏನು ಒಂದು ಹಿಂದುತ್ವ ಇದೆ, ಆ ಹಿಂದುತ್ವದ ಹಿನ್ನೆಲೆಯಲ್ಲೇ ಕರ್ನಾಟಕದಲ್ಲಿ ಹಿಂದೂಗಳು ಜೀವನ ಮಾಡ್ತಾ ಇದ್ದಾರೆ ಅಂತ ಮಾತನ್ನ ಹೇಳಕ್ ಬಯಸ್ತಾ ಇದ್ದೇನೆ. ನಾನು 100ಕ್ಕೆ 100 ಹಿಂದೂಗಳ ಓಟಿನಿಂದ ಆರಿಸಿ ಬಂದವ. ಒಂದು ಸಾಹೇಬ್ರ ಓಟ್ ಹಾಕ್ಬೇಡ್ರ ಅಂತ ಓಪನ್ ಹೇಳ್ದವ ನಾನು.
ನಾ ಮುಂದಾದ್ರೂ ಭಗವಾ ಸಲುವಾಗಿ ಇಡೀ ನನ್ನ ಪ್ರಾಣವನ್ನೇ ಕೊಡ್ತೀನಿ. ನನಗೆ ಯಾವ ಚಿಹ್ನನೂ ಬೇಕಾಗಿಲ್ಲ, ಭಗವಾ ಒಂದಿದ್ರೆ ಸಾಕು. ನನ್ನ ರಾಜಕಾರಣ ಜೀವನ ನಾನು ಯಾಕಂದ್ರೆ ಅಯೋಧ್ಯೆಗೆ ಹೋದ ಒಂದಿನ ಡಿಸೆಂಬರ್ 6ಕ್ಕೆ ನಾವೆಲ್ಲ ಕಣ್ಣಿಲೆ ನೋಡಿದ್ದೀವಿ. ಆ ಬಾಬ್ರಿಯ ಮಸೂದಿ ಏನಿತ್ತು ಕೆಡವದಂತ ಕಾಲದಲ್ಲಿ ನಾವು ಅಯೋಧ್ಯೆಯಲ್ಲಿ ಇದ್ದಂಥವ್ರು. ಇವತ್ತು ನಮ್ಮೆಲ್ಲರ ಆರಾಧ್ಯ ದೇವ ನಮ್ಮ ಪೂಜ್ಯರು ಹೇಳಿದ್ರು, ರಾಮ ಅಂದ್ರೆ ಯಾವುದೋ ಒಂದು ಜಾತಿಗೆ ಸಂಬಂಧಪಟ್ಟಂತ ರಾಮ ಅಲ್ಲ. ರಾಮ ಇವತ್ತು ನಮ್ಮ ಅಪ್ಪನ ಹೆಸರು ರಾಮನೇ, ರಾಮನಗೌಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಪ್ಪವ್ರ ಹೆಸರು ರಾಮಜಿ. ದಲಿತರು, ಹಿಂದುಳಿದವರು, ಲಿಂಗಾಯತರು, ಬ್ರಾಹ್ಮಣರು, ಮರಾಠರು, ಸವಜಿಗಳು, ಯಾವ ಎಲ್ಲರ ಮನೆಗೆ ಒಬ್ಬ ರಾಮ ಇರ್ತಾನೆ. ರಾಮನ ಬಿಟ್ಟು ಭಾರತ ಇಲ್ಲ, ಭಾರತ ಬಿಟ್ಟು ರಾಮ ಇಲ್ಲ. ಆದ್ರ ಏನ್ ಮಾಡುದು, ಕೆಲವೊಂದು ಕಂಟ್ರಿ ನನ್ನ ಮಕ್ಕಳು ಈ ದೇಶದಾಗ, ಈ ದೇಶದ ಅನ್ನ ತಿಂತಾರ ಮಕ್ಕಳು, ನೀರು ಕುಡಿತಾರ. ಈಗ ಆ ಸಾಬ್ರಕ್ಕಿಂತ ಹರಾಮ ಕೊಡುಗಳು ನಮ್ಮ ಹಿಂದೂಗಳು ಒಳಗದ. ಮೊನ್ನೆ ಪೂಜ್ಯರು ಹೇಳ್ತಾರಲ್ಲ ಪಾರ್ಲಿಮೆಂಟ್ ನಲ್ಲಿ ವಕಫ್ ಕಾನೂನು, ನಮ್ಮ ಮಠ ಮಂದಿರಗಳ ಆಸ್ತಿ ವಕಫ್ ಮಾಡ್ತಾ ಇದ್ರು. ನಾ ಹೇಳಿದೆ, ಅರೇ ಮಕ್ಕಳೇ, ನಿಮ್ ಇಸ್ಲಾಂ ಹುಟ್ಟುಕ್ಕಿಂತ ಮೊದಲ ಜಗತ್ತಾಗ ಹುಟ್ಟಿದ್ದು ಸನಾತನ ಹಿಂದೂ ಧರ್ಮ. ಪ್ರಭು ಶ್ರೀರಾಮಚಂದ್ರ ಪಾಂಡವರಿದ್ದಾಗ ಎಲ್ಲಿದ್ದರು? ಇಸ್ಲಾಮೇ ಇರಲಿಲ್ಲ. ಆದ್ರ ದುರ್ದೈವ ಅಂದ್ರ ನಮ್ಮ ಹಿಂದೂಗಳೊಳಗೆ ಸಾಬೂರ್ಕಿಂತ ಹೆಚ್ಚು ಅವ್ರಿಗೆ ಹುಟ್ಟದಂಗೆ ಅದಾರ. ವಕಫ್ ಕಾನೂನಿಗೆ ಹಿಂದೂಗಳು ಯಾರು ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ. ಎಂತ ಬಾಳಾ ಸಾಹೇಬ್ ಠಾಕ್ರೆ ರೀ, ಅವ್ರಿಗೆ ಕೇಳಿದ್ರ ಪತ್ರಕರ್ತರು, ನೀವು ಹಿಂದೂ ಹುಚ್ಚದಿರೇನಂತೇಳಿ. I am mad mad Hindu. ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದಿನ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಹಮ್ಮದ್ ಪೈಗಂಬರ್ ಹುಟ್ಟುತ್ತೇನೆ. ಸುಧಾರ ಆಗ್ಬೇಕಾದ್ರ ಇವತ್ತು ಯಾರ ಕಾರಣಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು. ಇವತ್ತ ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು 6 ವರ್ಷ. ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ಐತಿ.
ನೀವು ಯಾರು ಹೊರಗೆ ಹಾಕೋದು ಏನು ಕಿಸಿದಾಗುದಿಲ್ಲ. ಹಿಂದೂ ಪರವಾಗಿ ಈ ರಾಜ್ಯದಲ್ಲಿ ಧ್ವನಿ ಎತ್ತಿದೆ. ಇವತ್ತು ನಾನು 3000 ಮಟ್ಟದ ಸ್ವಾಮಿಗಳ ಆಶೀರ್ವಾದ ತಗೊಂಡು ಅವ್ರು ಹೇಳಿದ್ರು, ಒಂದೇ ಮಾತು ಹೇಳಿದ್ರು. ಕೆಲವೊಂದು ಲಿಂಗಾಯತ ವೀರಶೈವ ಮಠದವರು ಲಿಂಗಾಯತರಂದ್ರೆ ಹಿಂದೂ ಧರ್ಮದವರು ಅಲ್ಲ ಅಂತ ಹೇಳ್ತಾರೆ, ಲಿಂಗಾಯತ ಬೇರೆ ಅಂತ. ಅರೇ ಅವ್ರಿಗೆ ಹೇಳಿದೆ, ಸನಾತನ ಧರ್ಮ ಉಳಿದ್ರೆ ನಿಮ್ಗೆ ಇವತ್ತು ಉಳಿತಿತ್ತು ಮಕ್ಕಳೇ. ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಡ್ಡ ಬಿಟ್ಕೊಂಡು ಮಸೀದಿಗೆ ಹೋಗ್ಬೇಕಾಗ್ತದೆ. ಲಿಂಗಾಯತರು ಹಿಂದೂಗಳೇ, ವೀರಶೈವರು ಹಿಂದೂಗಳೇ. ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ 3000 ಮಠದ ಸ್ವಾಮಿಗಳು. ನೀವು ಒಟ್ಟು ನಿಮ್ಮ ಜೀವನ ಪರ್ಯಂತ ಸನಾತನ ಹಿಂದೂ ಧರ್ಮ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಐತತಿ ಇವತ್ತು ಹೇಳಿದಾರೆ ಬಂಧುಗಳೇ. ಮುಂದಿನ ದಿವಸ ನನಗೇನು ಏನೂ ಆಗಿಲ್ಲ. ನಾನು ಹೊರಗೆ ಹಾಕಿದ ಮ್ಯಾಗ 4 ಪಟ್ಟು ನಾನು ಜನಪ್ರಿಯ ಆಗಿರ್ತೀನಿ. ನಾನು ತಗೋಲಾರ್ದರೆ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದಾಗ ಅಧಿಕಾರಕ್ಕೆ ಬರ್ಲಕ್ಕ ಆಗುವುದಿಲ್ಲ. ಜನರ ಆಶೀರ್ವಾದ ಐತಿ. ನಾ ಎಲ್ಲಿನೂ ಸ್ಟ್ರೈಕ್ ಮಾಡತ್ತೆ ಯಾರಿಗೂ ಹೇಳಿಲ್ಲ. ನಾ ಇವತ್ತೇನ ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ, ಭಗವಾ ಜೆಂಡಾ ಪ್ರಭು ಶ್ರೀರಾಮಚಂದ್ರನ ಆಶೀರ್ವಾದ, ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ. ನಾ ಎಂತ ಊರಾಗ ಆರಿಸಿ ಬರ್ತೀನಂದ್ರ 2,80,000 ಓಟದಾಗ 1,25,000 ಪಾಕಿಸ್ತಾನ ಅದಾರ, 1,60,000 ನಮ್ಮ ಹಿಂದೂಗಳದಾರ. ಬೇಕಾದವ್ರ ಮಕ್ಕಳು ಬೇಕಾದ ರೊಕ್ಕ ಕಳ್ಸಿದ್ರು ನಮ್ಮ ಬಿಜಾಪುರ್ನಾಗ ಎಲ್ಲ ರೊಕ್ಕ ಆರಾಮ್ ತಗೋತಾರ, ಡಾಬಾಕ್ ಹೋಗಿ ಹೊಡಿತಾರ, ಹೆಣ್ಮಕ್ಳು ಬಂಗಾರ ತಗೋತಾರ, ಸೀರೆ ತಗೋತಾರ. ಓಟ್ ಬಂದಾಗ ಬಸವನಗುಡಿ ಎಲ್ಲ ನೋಡಿ ಗುದ್ದುತ್ತಾರ. ಅದಕ್ಕೆ ನಾ ಹೇಳಿದೆ, ಜೋ ಹಿಂದೂ ಹಿತ ಮೇ ಬಾತ್ ಕರೇಗಾ, ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ. ನಮ್ಮ ಕೈಯಾಗ ಸಿಗ್ಲಿ. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಏನ್ ಹೊಕ್ಕಿದ್ರಲ್ಲ ಮಕ್ಕಳು, ಅವ್ರಿಗೆ ಸೀದಾ ನಾ ಏನಾರೇ ಗೃಹ ಮಂತ್ರಿ ಇದ್ದಂದ್ರೆ ಜನ್ನತ್ ಕಳಿಸ್ತಿದ್ದೆ. ಜನ್ನತ್ ಮೇ 72 ಹುರಿಯಾ ಹೈ. ಅಲ್ಲಿ ಸುಂದರ ಕನ್ಯರ ಅದಾರ್ಥ, ಇವ್ರ ಕಾಲು ಒತ್ತಾರ್ಥ ಕೈ ಒತ್ತಾರ. ನಾ ಏನಾರ ಬಂದೆ ಅಂದ್ರೆ ಮುಂದಿನ 2028ಕ್ಕ ರಾಮನವಮಿ ಮ್ಯಾಗ ಕಲ್ಲು ಹೋಗದ್ರ, ಗಣೇಶನ ಮ್ಯಾಗ ಕಲ್ಲು ಹೋಗದ್ರ, ದೇವಿ ಮ್ಯಾಗ ಕಲ್ಲು ಹೋಗದ್ರ ಸೀದಾ ಜನ್ನತ್. No police station, civil hospital ಹೋಗೋದು, ಪೋಸ್ಟ್ ಮಾರ್ಟಮ್ ಮಾಡೋದು, ಅಲ್ಲಾಹು ಅಕ್ಬರ್ ಅಂತ ಹೋಗೋದೇ. ಅಂತ ಅಂತ ಲೀಡರ್ ಬೇಕಿಲ್ಲ ಈ ರಾಜ್ಯಕ್ಕೆ? ಬುಲ್ಡೋಸರ್ ಬಾಬಾ ಬೇಕಿಲ್ಲ, ರಾಮನ ಭಕ್ತ ಬೇಕಿಲ್ಲ, ಸನಾತನ ಧರ್ಮ ಉಳಿಸುವಂತ ನಾಯಕ ಬೇಕಿಲ್ಲ. ಬಂಧುಗಳೇ, ಮುಂದಿನ ದಿವಸದಲ್ಲಿ ಎಲ್ಲರೂ ಒಕ್ಕಟ್ಟಿನಿಂದ ಯಾರೂ ಏನು ಕಾಳಜಿ ಮಾಡಬೇಡ್ರಿ. ಗುರುಗಳಂತ ಕಿವಿ ಮಾತು ಹೇಳ್ಯಾರ. ಮತ್ತೆ ಯಾವಾಗ ಸಂದರ್ಭ ಬಂದಾಗ ಬರ್ತೀನ. ಈ ಸಲ ಮಾತ್ರ ಕರ್ನಾಟಕದಾಗ ಯೋಗಿ ಆದಿತ್ಯನಾಥ್ ಬರ್ಬೇಕು ಬೇಡ. ಯಾರೇ ಮಕ್ಕಳ ಕಲ್ಲು ಹೋಗಿದ್ರ ಹಿಂದೂಗಳ ದೇವಸ್ಥಾನ ಇದು ಅಂದ್ರೆ ಅವ್ರ ಮನೆ ಕಲಾಸೆ. ಅದಕ್ಕೆ ಬಂಧುಗಳೇ, ರಾಮನಂತ ದೊಡ್ಡ ಶಕ್ತಿ ಐತಿ ಈ ದೇಶದಾಗ. ಶ್ರೀರಾಮಚಂದ್ರ ಈ ದೇಶದ ಮರ್ಯಾದ ಪುರುಷೋತ್ತಮ. ಬಂಧುಗಳೇ, ನಾವೆಲ್ಲ ಒಕ್ಕಟ್ಟಿನಿಂದಿರೋನು. ಯಾಕಂದ್ರೆ ನನಗೆ ಇಷ್ಟು ಇವತ್ತು ಹುಬ್ಬಳ್ಳಿಗೆ ಬಂದೆ, ಹಿಂದೂ ಸಂಘಟನೆಗಳು ಎಲ್ಲರೂ ಬಂದು ಹೇಳಿದ್ರು, ನೀವೇನು ಅಂಜಬೇಡ್ರಿ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿ. ನಮ್ಮ ಹಿಂದೂ ಸಂಘಟನೆ ಇವತ್ತು ನೋಡ್ರಿ ಇಲ್ಲಿ ನಮ್ಮ ಈ ಸಂಘಟಕರು ಸುಬ್ರಹ್ಮಣ್ಯಂ ಸಿರ್ಕೋಳವರು ಹಾಗೂ ನಮ್ಮ ಮಲಪಣ್ಣ ಸಿರ್ಕೋಳವರು ಇಟ್ಟು ಅದ್ಭುತವಾದಂಥ ರಾಮನವಮಿ ಮಾಡ್ತಾರ, ಶಿವಾಜಿ ಮಹಾರಾಜರ ಜಯಂತಿ ಮಾಡ್ತಾರ, ಮತ್ತೆ ಯಾವ ಮಾಡ್ತಾರ್ರಿ? ಭಗೀರಥ ಮಹಾರಾಜ್ ಉಪ್ಪಾರ ಸಮಾಜದ ಗುರುಗಳು ಗಂಗೆಯನ್ನ ಭೂಮಿಗೆ ಇಳಿಸಿದಂತ ಪುಣ್ಯಾತ್ಮನ ಕಾರ್ಯಕ್ರಮ ಮಾಡ್ತಾರ. ಯಾರ ಕಡೆ ರೊಕ್ಕ ತಗೊಂಡು ಅರ್ಧ ಅದ್ರಾಗ ತಿಂದು, ಈಗ ಅಂತ ಕಂಪನಿಗಳು ಭಾಳ ಆಗ್ಯಾವ. ಹೋರಾಟ ಮಾಡ್ತೀನಿ ರೊಕ್ಕ ಕೊಡ್ರಿ ಅನ್ನೋದು, ಅರ್ಧ ಕಿಸೆದಾಗ ಇಡುದು, ಅರ್ಧ ಹೋರಾಟ ಮಾಡುದು, ಅರ್ಧ ಡಬಾದಾಗ ತಿಂದ್ಬಿಡುದು. ಒಬ್ಬೊಬ್ರು ಗಂಡು ಗಬ್ರುಗಳು ಈ ಗಣಪತಿ ಮತ್ತು ಆ ದೇವಿ ಸ್ಟೇಜ್ ಇರ್ತದಲ್ಲ, ತಳಗೆ ದಾರು ಕುಡಿತಿರ್ತಾರೆ. ನಾ ಬೈತಿರ್ತೀನಿ ಬಿಜಾಪುರ್ನಾಗ. ಬಿಜಾಪುರ್ನಾಗ ಭಾಳ ಸ್ಟ್ರಿಕ್ಟ್ ಇರ್ತಿದ್ರು ಗಣಪತಿಗೆ. ಹೆಂಗಂದ್ರ KEB permission ತಗೋಬೇಕು, ಪೊಲೀಸ್ ಸ್ಟೇಷನ್ನಾಗ PSI ಬಲ್ಲಿ ಹೋಗಿ ಬರ್ಸ್ಬೇಕೇನಂತ, ನಾವು 5 ದಿವಸ ಕೂಡಿಸುತ್ತೇವೆ, 4x5 pandal ಹೊಡಿಬೇಕು, ಗಣಪತಿ ನಾ ಸ್ಟೇಜ್ ಮ್ಯಾಗ ಒಬ್ಬನೇ ಕೊಡಿರ್ಬೇಕು, ಮೆರವಣಿಗೆಯಲ್ಲಿ 4 ಜನ ಇರಬೇಕು, 2 ಬೆಂಡ್ ಭಾಷೆ ಇರಬೇಕು. ನಾನು ಐದೇನು ನಾವು ನಾಟಕ ನಡೆಸಿ ಬಿಜಾಪುರ. ನಾ ಹೇಳ್ದೆ ಎಲ್ಲ KEB ಲೈನ್ಗಳು ಬೇಕಾದಷ್ಟು ಕರೆಂಟ್ ತೋರಿ ಪುಕಟ. ಪೊಲೀಸರಿಗೆ ನಿಮ್ಮ ಪರ್ಮಿಷನ್ ಎದಕ್ಕೆ ಬೇಕಪ್ಪ, ನಾವು ಗಣಪತಿ ಕೂಡ್ಸರ್ ಹೋಗಿ ರಕ್ಷಣೆ ಮಾಡ್ರಿ, ಕೂತ್ ಕತೆ ಹೇಳಕತ್ತಿ ಪೊಲೀಸ್ ಸ್ಟೇಷನ್. ನಮ್ಮಲ್ಲಿ ಯಾವ ಪರ್ಮಿಷನ್ ಇಲ್ಲ ಬಿಜಾಪುರ್ನಾಗ. ಬೆಳತನ ಕುಡಿತಾರ, ಬೆಳತನ ಅವರೇ ಕುಡಿದು ಕುಡಿದು ಮೊದಲು 10 ಗಣಪತಿ 10 ಕರೆ ಎಬ್ಸ್ಲಿ, 12 ಕರೆ ಎಬ್ಸ್ಲಿ. ಡ್ಯಾನ್ಸ್ ಭಾಳ ಮಾಡ್ತಾರೆ, ಮಾಡಲ್ಲ ನಿನಗೇನು ಕಾಣ್ತಾವ ಮೊದಲು ನೀ ಸೆಕ್ಯೂರಿಟಿ. ಮುಂದೆ ನಮ್ಮ ಪೊಲೀಸರು ಸಹಿತ ಅವರು ಗುಲಾಲ್ ಹಾಕಿ ಅವರು ಹಿಂಗ ಬೇಕಾಗಿತ್ತು ಕರ್ನಾಟಕದಾಗ ಅಳಬುರ್ಕ ನಂಗೆ ಕಠಿಣ ಕ್ರಮ ಕೈಗೊಳ್ಳೋರು ಬೇಕಾಗಿಲ್ಲ. ಈಗ ಹಾಕದ ಮ್ಯಾಗ ಕಠಿಣ ಕ್ರಮ ಇಲ್ಲಾಂದ್ರ ನಮ್ ನೋಡಿ ಗಣಪತಿನ ಜೈಲಿಗೆ ಹೋಗ್ತಾರೆ ಗಂಡ ಮಕ್ಕಳು. ಅದು ಯಾವ್ದು ನಾಗಮಂಗಲ ಎಲ್ಲದು ಗಣಪತಿನ ಜೈಲ್ನ ಪೊಲೀಸರ ಗಾಡಿಯಾಗ ಕೂಡ್ಸ್ಯಾರ ಗಣಪತಿನ ಕೊಡ್ತಾನ. ಎಂತ ಬದ್ಮಾಸ್ ಸುಳಿ ಮಕ್ಕಳು ಸರ್ಕಾರ ಬಂತ. ಮೊನ್ನೆ ವಿಧಾನಸೌಧದಾಗ ಹೇಳಿಲ್ಲ, ನಾ ವಿಧಾನಸೌಧದಾಗ ಯಾರಿಗೂ ಅಂಜುದಿಲ್ಲ, ನನಗೇನು ತಿಳಿತೈತೆ ಅದು ಹೊಡಿತೈತಿ. ನನಗೇನಂದ್ರೆ ಯಾರು ಏನು ಭಾಳ ಸಸ್ಪೆಂಡ್ 6 ವರ್ಷ. ಮತ್ತೆ ಲೋಕಸಭಾ ಬರೋಣ ಎಲ್ಲ ಲೋಕಸಭಾ ನಿಂತವ್ರು ನನ್ನ ಮನೆಗೆ ಬರ್ತಾರೆ, ಗೌಡ್ರೆ ಬಿಜೆಪಿ ನಿಮ್ ಭಾಷಣ ಕೇಳ್ಬೇಕಂತಾರೆ ಜನ. ಲೋಕಸಭಾ ಎಲೆಕ್ಷನ್ ಮಾಡ ಮತ್ತೆ 6 ವರ್ಷ ಉಚ್ಚಾಟನೆ ಮಾಡ್ತಾರೆ. ಈ ಸಲ ಏನು 6 ವರ್ಷ ಉಚ್ಚಾಟನೆ ಏನು ಮಾಡ್ಯಾರಲ್ಲ, ಅದು 6 ತಿಂಗಳದು ತಡಿಲಿಲ್ಲ ನೋಡಕತ್ತಿ. ಅದಕ್ಕೆ ಬಂಧುಗಳೇ, ನಾ ಗಟ್ಟಿಯಾಗಿ ನೀವೆಲ್ಲ ನನ್ನ ಜೋಡ ಇರ್ತೀರಿಲ್ಲ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಮಹಾರಾಣಾ ಪ್ರತಾಪ್ ಕಿ, ಭಗೀರಥ ಮಹರ್ಷಿ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಇಲ್ಲಿ ಸೇರಿದಂತ ಸಮಸ್ತ ಸ್ವಾಭಿಮಾನಿ ಹಿಂದೂಗಳಿಗೆ ಜೈ ಶ್ರೀರಾಮ್.